ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಮ್ಮುಖದಲ್ಲಿ ಆರು ನಕ್ಸಲ್ ನಾಯಕರು ಬುಧವಾರ ಬೆಂಗಳೂರಿನಲ್ಲಿ ಮುಖ್ಯವಾಹಿನಿಗೆ ಸೇರಿದರು. ಚಿಕ್ಕಮಗಳೂರಿನ ಲತಾ ಮುಂಡಗಾರು ಹಾಗೂ ವನಜಾಕ್ಷಿ ಬಾಳೆಹೊಳೆ, ದಕ್ಷಿಣ ಕನ್ನಡದ ಸುಂದರಿ ಕುತ್ಲೂರು, ರಾಯಚೂರಿನ ಮಾರೆಪ್ಪ ಅರೋಲಿ, ತಮಿಳುನಾಡಿನ ಕೆ. ವಸಂತ್ ಹಾಗೂ ಕೇರಳದ ಜಿಷಾ ಸಮಾಜದ ಮುಖ್ಯವಾಹಿನಿಗೆ ಸೇರಿದರು.
ನಿಮ್ಗೆ ಓದಕ್ಕೆಲ್ಲ ಬರ್ತದ? ಎಲ್ರಿಗೂ ಓದ್ಲಿಕ್ಕೆ ಬರ್ತದ? ಕನ್ನಡ ಓದಕ್ಕೆ ಬರ್ತದ?
ನಮ್ಗೆ ಮುಖ್ಯವಾಹಿನಿಗೆ ಬರೋದಕ್ಕೆ ಮಾನ್ಯ ಮುಖ್ಯಮಂತ್ರಿಯವರು ತುಂಬ ಗೌರವದಿಂದ ಮತ್ತು ಭಾಳ ಪೂರ್ವಕವಾಗಿ ನಮ್ಮನ್ನು ಗೌರವಿಸಿದ್ದಾರೆ. ನಾವು ಕೂಡ ಅವ್ರಿಗೆ ಅಭಿನಂದನೆಗಳನ್ನು ಹೇಳ್ತೀವಿ ಮತ್ತು ಧನ್ಯವಾದಗಳನ್ನು ಹೇಳ್ತಾ, ಆಮೇಲೆ ನಾವಿಟ್ಟಿರುವಂಥ ಡಿಮ್ಯಾಂಡ್ಗಳನ್ನು ನಾವು ಕೊಟ್ಟಿದ್ದೀವಿ.
ಆರು ನಕ್ಸಲರು ಮುಖ್ಯವಾಹಿನಿಗೆ ಸೇರುವ ಮೂಲಕ Karnataka ನಕ್ಸಲ್ ಮುಕ್ತ ಎನಿಸಿದೆ.
BTech. ಕೆಲವು ದಿನಗಳ ಹಿಂದೆ ನನ್ನನ್ನು ನಾಗರಿಕ ಸಮಿತಿಯವರು ಮತ್ತು ಪುನರ್ವಸತಿ ಸಮಿತಿಯವರು ಭೇಟಿಯಾಗಿದ್ದರು. ಭೇಟಿಯಾಗಿ ಅವ್ರ ಜೊತೆ ಮಾತುಕತೆ ಎಲ್ಲ ನಡೆಸಿದರು. ಅವರು ಹೇಳಿದ್ರು, 6 ಜನ ನಕ್ಸಲರು ಶರಣಾಗಲಿಕ್ಕೆ ತೀರ್ಮಾನ ಮಾಡಿದ್ದಾರೆ, ನೀವು ಅವರನ್ನು ಸರ್ಕಾರದ ವತಿಯಿಂದ ಅವರಿಗೆ ಆಹ್ವಾನ ಮಾಡಬೇಕು ಅಂತ ಹೇಳಿ ಹೇಳಿದರು. ಹಾಗಾಗಿ ನಾನು ಒಂದು ಪತ್ರಿಕಾ ಹೇಳಿಕೆಯನ್ನು ಕೊಟ್ಟೆ. ಆ ಪತ್ರಿಕೆ ಹೇಳಿಕೆಯಲ್ಲಿ ಅವರು ಶರಣಾದರೆ ಕಾನೂನಿನ ಚೌಕಟ್ಟಿನಲ್ಲಿ ಅವ್ರಿಗೆ ಏನೇನು ಸಹಾಯ ಮಾಡಲಿಕ್ಕೆ ಸಾಧ್ಯ ಆಗ್ತದೆ, ಯಾಕಂದರೆ ನಕ್ಸಲರು ಶರಣಾದರೆ ಒಂದು ಯೋಜನೆ ಇದೆ. ಆ ಯೋಜನೆ ಪ್ರಕಾರ ಅವ್ರಿಗೆ ಅವರು ಯಾವ್ಯಾವ ಕೆಟಗರಿನಲ್ಲಿ ಇರ್ತಾರೆ, ಆ ಕೆಟಗರಿ ಆಧಾರದ ಮೇಲೆ ಅವ್ರ ಕೆಟಗರಿ ಇರ್ತದೆ. A category, B category, C category ಅಂತ ಎಲ್ಲ ಕೆಟಗರಿಗಳಿರ್ತವೆ. ಆ ಕೆಟಗರಿ ಆಧಾರದ ಮೇಲೆ ನಾವು ಪರಿಹಾರವನ್ನು ಕೊಡ್ತೇವೆ. ಮತ್ತು ಕಾಡಿನಿಂದ ಜೈಲಿಗೆ, ಜೈಲಿನಿಂದ ನಾಡಿಗೆ ಬರಲಿಕ್ಕೆ ಸರ್ಕಾರ ಎಲ್ಲ ಪ್ರಯತ್ನಗಳನ್ನು ಕೂಡ ಮಾಡ್ತದೆ. ಮತ್ತು ಕಾನೂನು ರೀತಿಯ ಕಾನೂನನ್ನು ನಾವು ಕಾನೂನು ರೀತಿ ಬಿಟ್ಟು ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗಲ್ಲ. ಅದಕ್ಕೋಸ್ಕರ ಕಾನೂನು ರೀತಿಯ ನಾವು ಎಲ್ಲ ರೀತಿಯ ಸಹಕಾರವನ್ನು ಸರ್ಕಾರ ಕೊಡ್ತದೆ ಅಂತಕ್ಕಂಥ ಮಾತುಗಳನ್ನು ಅವರಿಗೆ ಹೇಳಿದ್ದೇವೆ. ಅವರು ಈ ಶಸ್ತ್ರಾಸ್ತ್ರಗಳ ಮೂಲಕ ಅನ್ಯಾಯ, ದೌರ್ಜನ್ಯ, ಶೋಷಣೆ ಇದರ ವಿರುದ್ಧ ಹೋರಾಟ ಏನು ಮಾಡ್ತಾಯಿದ್ರು, ಆ ಹೋರಾಟದ ಮೂಲಕ ನ್ಯಾಯ ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗಲ್ಲ, ವ್ಯವಸ್ಥೆಯನ್ನು ಬದಲಾವಣೆ ಮಾಡಲಿಕ್ಕೆ ಸಾಧ್ಯ ಆಗಲ್ಲ. ಇವತ್ತು ನಮ್ಮ ಸಂವಿಧಾನದಲ್ಲೇ ಅವಕಾಶ ಇದೆ, ನ್ಯಾಯಯುತವಾದಂಥ ರೀತಿಯಲ್ಲಿ, ಶಾಂತಿಯುತವಾದಂಥ ರೀತಿಯಲ್ಲಿ ಪ್ರತಿಭಟನೆ ಮಾಡಲಿಕ್ಕೆ, ಅನ್ಯಾಯದ ವಿರುದ್ಧ ಕೇಳಲಿಕ್ಕೆ, ಅನ್ಯಾಯದ ವಿರುದ್ಧ ಪ್ರತಿಭಟಿಸಲಿಕ್ಕೆ ಅವಕಾಶ ಇದೆ. ಇದನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಅವಕಾಶ ಮಾಡಿಕೊಟ್ಟಿದ್ದಾರೆ ಅಂತ ಎಲ್ಲ ಹೇಳಿ ಅವರು ಅವರಿಗೆ ಮುಖ್ಯವಾಹಿನಿಗೆ ಬರಲಿಕ್ಕೆ ಭಾಳ ಪ್ರಯತ್ನ ಎಲ್ಲ ಮಾಡಿದ ಮೇಲೆ ಅವರೀಗ ಒಪ್ಕೊಂಡು ಮುಖ್ಯವಾಹಿನಿಗೆ ಬರಲಿಕ್ಕೆ ತಯಾರಾಗಿದ್ದಾರೆ.
ಸ್ವಾತಂತ್ರ್ಯ ನಮಗೆ ದೊರೆತರು ಭೂಮಾಲೀಕರ ಶೋಷಣೆಯನ್ನು ತಪ್ಪಲಿಲ್ಲವ. ಮಾರ್ಕ್ಸ್ವಾದಿ ಚಿಂತಕ ಸಮತವಾದಿ ನಾಯಕ, ಮಾರ್ಕ್ಸ್ವಾದಿ ಚಿಂತಕ ಸಮತವಾದಿ ನಾಯಕ, ಸ್ವೀಕರಿಸು ನಮ್ಮೆಲ್ಲರ ಕೆಂಪು ವಂದನೆ, ಸ್ವೀಕರಿಸು ನಮ್ಮೆಲ್ಲರ ಕೆಂಪು ವಂದನೆ.
ಇದಕ್ಕೂ ಮುನ್ನ ನಕ್ಸಲರ ಮುಖ್ಯವಾಹಿನಿಯ ಕಾರ್ಯಕ್ರಮ ಚಿಕ್ಕಮಗಳೂರಿನ ಪ್ರವಾಸಿ ಮಂದಿರದಲ್ಲಿ ನಡೆಯಬೇಕಿತ್ತು. ಶಾಂತಿಗಾಗಿ ನಾಗರಿಕ ವೇದಿಕೆ, ದಲಿತ ಸಂಘಟನೆಗಳ ಮುಖಂಡರು, ನಕ್ಸಲರ ಕುಟುಂಬದವರು ಹಾಜರಿದ್ದರು. ಆದರೆ ಸಿದ್ದರಾಮಯ್ಯ ಅವರು ತಮ್ಮ ಸಮ್ಮುಖದಲ್ಲಿಯೇ ಕಾರ್ಯಕ್ರಮ ನಡೆಯಬೇಕು ಎಂದು ಬಯಸಿದ್ದರಿಂದ ಬೆಂಗಳೂರಿಗೆ ಕಾರ್ಯಕ್ರಮ ಸ್ಥಳಾಂತರಗೊಂಡಿತು. ನಕ್ಸಲರ ಹೋರಾಟ, ಅವರ ಮುಂದಿನ ಜೀವನದ ಬಗ್ಗೆ ಅವರ ಕುಟುಂಬ ಸದಸ್ಯರು ಮಾಧ್ಯಮದವರೊಂದಿಗೆ ಮಾತನಾಡಿದರು.
2000 ಇಸ್ವಿಯಲ್ಲಿ ಮನೆ ಬಿಟ್ಟಿರ್ತಕ್ಕಂಥ ಮಾರಪ್ಪ ಜಯಣ್ಣ ಇದುವರೆಗೆ ನಮ್ಮ ಮನೆಗಳಿಗೆ ಬಂದಿಲ್ಲ. ಇವತ್ತು ಮಾರಪ್ಪ ಅವ್ರು ನೋಡ್ತಕ್ಕಂಥ ಒಂದು ಅವಕಾಶ ಸಿಕ್ಕಿರ್ತಕ್ಕಂಥ ಕ್ಷಣ ಇದೆಲ್ಲ ಅತ್ಯಂತ ಹರ್ಷದಾಯಕವಾಗಿರ್ತಕ್ಕಂಥದ್ದು. ಈ ಅವಕಾಶನ ಕಲ್ಪಿಸಿರ್ತಕ್ಕಂಥ ಸರ್ಕಾರಕ್ಕೆ ಕೃತಜ್ಞತೆಗಳನ್ನು ಸಲ್ಲಿಸಲೇಬೇಕಾಗ್ತದೆ. ಬಟ್ ಮಾಧ್ಯಮಗಳು ಹೇಳ್ತಾರ, ವಿಕ್ರಮ್ ಗೌಡನ ಎನ್ಕೌಂಟ್ರ್ ಆದ ನಂತರ ಭಯಭೀತರಾಗಿ ಉಳಿದಿರ್ತಕ್ಕಂಥ ನಕ್ಸಲೀಯರು ಹೊರಗಡೆ ಬರ್ತಾ ಇದ್ದಾರೆ ಅನ್ನೋ ಪ್ರಚಾರ ಬಹುದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. ಇದನ್ನು ಅತ್ಯಂತ ಗಂಭೀರವಾಗಿ ನಾವು ಅವಲೋಕಿಸಬೇಕಾಗಿದೆ. ಕೇವಲ ಅವರು ಯಾವುದೊಂದು ವ್ಯಕ್ತಿಯ ಆಘಾತದಿಂದ ಹೊರಗಡೆ ಬರ್ತಾ ಇಲ್ಲ, ಸರ್ಕಾರ ಕೊಟ್ಟಿರ್ತಕ್ಕಂಥ ಭರವಸೆ ಮೇಲೆ ಅವರು ನಂಬಿಕೆ ಇಟ್ಟು ಹೊರಗಡೆ ಬರ್ತಾ ಇದ್ದಾರೆ. ಒಂದು ವೇಳೆ ಅವರು 25 ವರ್ಷ ಮನೆ ಬಿಡಬೇಕಾಗಿದ್ರೆ ಯಾವ ಉದ್ದೇಶಕ್ಕೋಸ್ಕರ ಬಿಟ್ಟರು? ಅವರು ವ್ಯಕ್ತಿಗತವಾಗಿ ಮನೆಗೆ ಬಿಟ್ಟಿದ್ರೆ 25 ವರ್ಷ ಇದೇ ಚಿಕ್ಕಮಗಳೂರು ಅಥವಾ ಮಲೆನಾಡು, ತಮಿಳುನಾಡು ಸುತ್ತಮುತ್ತ ತಿರುಗಾಡಬೇಕಾಗಿರಲಿಲ್ಲ. ಹಂಗಾಗಿ ಅವರು ಪ್ರಜ್ಞಾಪೂರ್ವಕವಾಗಿ ತತ್ವ ಸಿದ್ಧಾಂತಗಳಿಗೆ ಅನುಗುಣವಾಗಿ ತಮ್ಮನ್ನು ತಾವು ಜನ ಚಳವಳಿಗೆ, ಜನರ ವಿಮೋಚನೆಗೆ ಅರ್ಪಿಸಿಕೊಂಡಿರ್ತಕ್ಕಂಥವ್ರು ಅನ್ನೋದನ್ನು ಇವತ್ತು ನಮ್ಗೆ ಗಂಭೀರವಾಗಿ ಪರಿಗಣಿಸಬೇಕಾಗಿದೆ.
ಅವಳು ಹೋಗಿ ಈಗ ಅಂದರೆ ನಾವು ವಿದ್ಯಾಭ್ಯಾಸನರಲ್ಲ, ಅವಳು ಹೋಗಿ 24 ವರ್ಷನೇ ಅಂತ ಈಗ ಹೇಳೋದು ನಾವು ಕೇಳಿದ್ದೀವಿ. ನಾನು ನೋಡ್ದೇ ಒಂದು 18 ವರ್ಷ ಅಂತರ ಆಯ್ತು ಅವಳು ಕಣ್ಮರೆಯಾಗಿ. ಮಂದಿಗೆ ಹೋಗುವಾಗ ಭೇಟಿಯಾಗಿಲ್ಲ, ನಾವು ಹೇಳಿದ್ರೆ ಮಾತನ್ನ ಕೇಳಲಿಲ್ಲ.
ಆದ್ದರಿಂದ ಅವಳಿಂದ ನಮಗೆ ಸಿಕ್ಕುವಂಗಿಲ್ಲ. ನಮಗೆ ತಂಗಿ ಆ ಥರ ಕಾಡಿಗೆ ಸಶಸ್ತ್ರ ಹಿಡಿದು ಹೋದ್ಲು. ಪೊಲೀಸ್ನವರಿಂದ ನಮಗೆ ತುಂಬ ಮನೆಗೆ ಬಂದು ನೀವು ಕದ್ದು ಕೂರಿಸಿದ್ರೆ ಸಪ್ಲೈ ಕೊಡ್ತೀರಿ ಅನ್ನೋ ಉದ್ದೇಶದಿಂದ ನಮಗೆ ಭಾರಿ ಮಾನಸಿಕದ ಸಂದರ್ಭನ ಅನುಭವಿಸ್ಕೊಂಬಂದ್ವಿ ಇಲ್ಲಿವರೆಗೆ. ನಮಗೇನು ಜೈಲಿಗೆ ಹಾಕಲಿಲ್ಲ, ಹೊಡಿಲಿಲ್ಲ, ಆದರೆ ಬೈದಿದ್ದೇ ಸಾಕು, ಹೇಳಿದ್ದೇ ಸಾಕು. ಅಂಥ ಸಂದರ್ಭದಾಗೂ ನಾವು ಅನುಭವಿಸ್ಕೊಂಡು ನಾವು ಕೂಲಿ ಮಾಡಿ ತಿನ್ನೋರು, ಕೂಲಿ ಮಾಡ್ಕೊಂಡು ತಿಂದು ನಾವು ಬದುಕ್ತಾಯಿದ್ದೀವಿ. ಆದರೆ ಅವಳನ್ನು ನಾವು ಸಾಕ್ತಿದ್ವಿ. ನಾನು ಸುಮಾರು ಜನ ಮದುವೆ ಮಾಡಿದ್ದೆ, ಆದರೆ ಆ ಮದುವೆ ಸೆಟಲ್ಮೆಂಟ್ಗೆ ಅವಳು ಒಪ್ಪಲಿಲ್ಲ. ಈ ಹೋರಾಟದ ಉದ್ದೇಶ ಹೆಂಗೆ ಹೋದ್ಲು ಅನ್ನೋದು ನಮಗೆ ಗೊತ್ತಿಲ್ಲ.
தெரியல, அதுதான் எங்களுக்கு தெரியல. இப்போ கூட எங்களுக்கு கோயம்புத்தூருக்கு வேலைக்கு போகிறேன்னு தான் வந்தா, அவ்வளோதான் எங்களுக்கு தெரியுது. இது மாதிரி உங்கள் புள்ள இருக்கிறாங்கோ இப்போ, அதனால் நீங்கள் வந்து சந்தோஷமாக வந்து பேசுங்கோ, பேசிக்கிட்டுன்னு போங்க, நாங்கள்லாம் இப்போ ஒத்து உழைக்கிறோம் அப்படின்னு தான் சொல்லிட்டோம். அது எதுவுமே எங்களுக்கு தெரியவே தெரியாது. இப்போ தான் அவங்க ஃபோட்டோ கூட இப்போ தான் அமிச்சாங்க எங்களுக்கு. இப்போ தான் பார்த்தா, அதில் பார்த்தா என் புள்ள முகமே தெரில எனக்கு.
ಈ ನಕ್ಸಲರು ಮುಖ್ಯವಾಹಿನಿಗೆ ಬಂದ ಬಳಿಕ ಎಲ್ಲರೂ ನ್ಯಾಯಾಲಯದಲ್ಲಿ ವಿಚಾರಣೆ ಎದುರಿಸಬೇಕಾಗುತ್ತದೆ. ಕೇರಳ, ತಮಿಳುನಾಡಿನಲ್ಲೂ UAPA ರೀತಿಯ ಗಂಭೀರ ಪ್ರಕರಣಗಳು ದಾಖಲಾಗಿರುವುದರಿಂದ ಜಾಮೀನು ಸಿಗುವ ತನಕ ಬಂಧನದಲ್ಲಿ ಇರಬೇಕು. ಎಲ್ಲ ಪ್ರಕರಣಗಳನ್ನು ಸೇರಿ ಒಟ್ಟಿಗೆ ವಿಚಾರಣೆ ನಡೆಸಬೇಕೆಂದು ನ್ಯಾಯಾಲಯದಲ್ಲಿ ಅರ್ಜಿ ಸಲ್ಲಿಸಿದರೆ ಆಕ್ಷೇಪ ವ್ಯಕ್ತಪಡಿಸುವುದಿಲ್ಲ ಎಂಬ ಭರವಸೆಯನ್ನು ಸರ್ಕಾರ ನೀಡಿದೆ. ಇತ್ತ ಮೂರು ರಾಜ್ಯಗಳ ಪಶ್ಚಿಮ ಘಟ್ಟದಲ್ಲಿನ ಆದಿವಾಸಿ, ದಲಿತ, ರೈತ, ಕೂಲಿ ಜನರ ಬದುಕು ಮತ್ತು ಪರಿಸರಕ್ಕೆ ಸಂಬಂಧಿಸಿದ ಗಂಭೀರ ಸಮಸ್ಯೆ ಪರಿಹರಿಸಲು ಸರ್ಕಾರ ಮುಂದಾಗಬೇಕು. ಮೂರು ರಾಜ್ಯಗಳಲ್ಲಿ ಜೈಲಿನಲ್ಲಿರುವ ಸಂಗಾತಿಗಳ ಪ್ರಕರಣಗಳನ್ನು ಶೀಘ್ರ ಇತ್ಯರ್ಥಗೊಳಿಸಬೇಕು ಎಂದು ಮುಖ್ಯವಾಹಿನಿಗೆ ಬಂದ ನಕ್ಸಲರು ಮನವಿ ಮಾಡಿದ್ದಾರೆ.